ನಮಸ್ಕಾರ ಸ್ನೇಹಿತರೆ, ತುಂಬಾ ಜನ SLC ಮೇಲೆ, PUC ಮೇಲೆ, ಡಿಗ್ರಿ ಮೇಲೆ ಜಾಬ್ ಇದ್ರೆ ಹೇಳಿ ಸರ್ ಅಂತ ಹೇಳ್ತಾ ಇದ್ರಿ. ಅವರಿಗೆಲ್ಲ ಭಾರತೀಯ ಪಶುಪಾಲನ್ ನಿಗಮ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಇದರಲ್ಲಿ ಟೋಟಲ್ ಎಷ್ಟು ಪೋಸ್ಟ್ಗಳಿದಾವೆ, ಕ್ವಾಲಿಫಿಕೇಶನ್ ಏನು, ಸಿಲೆಬಸ್ ಏನು, ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ತಪ್ಪದೆ ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು ಭಾರತೀಯ ಪಶುಪಾಲನ್ ನಿಗಮ್ ಲಿಮಿಟೆಡ್, BPNL. Total ಪೋಸ್ಟ್ಗಳ ಸಂಖ್ಯೆ 12,981. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಹುದ್ದೆ ಹೆಸರು ಪಂಚಾಯತ್ ಪಶು ಸೇವಕ್ ಮತ್ತು ತಹಸೀಲ್ ಡೆವಲಪ್ಮೆಂಟ್ ಆಫೀಸರ್. ಮತ್ತು ಸ್ನೇಹಿತರೆ, ಇದರಲ್ಲಿ ವೇಕೆನ್ಸಿ ನೋಡುವುದಾದರೆ state name Uttar Pradesh, total post 2177, Madhya Pradesh 1555, Rajasthan 1244, Chhattisgarh 933, Bihar 933, Jharkhand 622, Haryana 580, Punjab 604, Gujarat 933, Maharashtra 933, Himachal Pradesh 311, Uttarakhand 311, Karnataka 690, Odisha 637, Andhra Pradesh 518. ಮತ್ತು ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಶನ್ ನೋಡುವುದಾದರೆ ಮುಖ್ಯ ಯೋಜನಾ ಅಧಿಕಾರಿ, ಇದಕ್ಕೆ CA, CS ಸ್ನಾತಕೋತ್ತರ ಪದವಿ, MVSc, MBA, ME ಅಥವಾ MTech, MSc ಹಾಗೂ ಜಿಲ್ಲಾ ವಿಸ್ತರಣಾಧಿಕಾರಿಗೆ ಡಿಗ್ರಿ ಆಗಿರಬೇಕು. ತಹಸೀಲ್ ಅಭಿವೃದ್ಧಿ ಅಧಿಕಾರಿ 12, ಪಂಚಾಯತ್ ಪಶು ಸೇವಕ್ಕೆ 10ನೇ ಕ್ಲಾಸ್ ಪೂರ್ಣಗೊಂಡಿರಬೇಕು. ಮತ್ತು ಸ್ನೇಹಿತರೆ, ಇದರಲ್ಲಿ ಹುದ್ದೆಗಳ ವಿವರಗಳು ಮತ್ತು ವಯಸ್ಸಿನ ಮಿತಿ ನೋಡುವುದಾದರೆ ಮುಖ್ಯ ಯೋಜನಾ ಅಧಿಕಾರಿ ಟೋಟಲ್ ಪೋಸ್ಟ್ಗಳ ಸಂಖ್ಯೆ 44, ವಯೋಮಿತಿ 40, ಗರಿಷ್ಠ 65. ಜಿಲ್ಲಾ ವಿಸ್ತರಣಾಧಿಕಾರಿ ಟೋಟಲ್ ಪೋಸ್ಟ್ಗಳ ಸಂಖ್ಯೆ 440, ವಯೋಮಿತಿ ಕನಿಷ್ಠ 25, ಗರಿಷ್ಠ 40. ತಹಸೀಲ್ ಅಭಿವೃದ್ಧಿ ಅಧಿಕಾರಿ ಟೋಟಲ್ ಪೋಸ್ಟ್ಗಳ ಸಂಖ್ಯೆ 2121, ಕನ್ನಡ, ವಯೋಮಿತಿ ಕನಿಷ್ಠ 21, ಗರಿಷ್ಠ 40 ವರ್ಷ ಆಗಿರಬೇಕು. ಪಂಚಾಯತ್ ಪಶು ಸೇವಕ 10,376, ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ಭಾರತೀಯ ಪಶುಪಾಲನಾ ನಿಗಮ ಲಿಮಿಟೆಡ್ ನಿಯಮಗಳ ಪ್ರಕಾರ. ಹಾಗೂ ಸ್ನೇಹಿತರೆ, ಅರ್ಜಿ ಶುಲ್ಕ ನೋಡುವುದಾದರೆ ಮುಖ್ಯ ಯೋಜನಾ ಅಧಿಕಾರಿ ಹುದ್ದೆಗಳಿಗೆ ಎಲ್ಲ ಅಭ್ಯರ್ಥಿಗಳಿಗೆ ರು 1534, ಪಾವತಿ ವಿಧಾನ ಆನ್ಲೈನ್. ಜಿಲ್ಲಾ ವಿಸ್ತರಣಾ ಅಧಿಕಾರಿ ಹುದ್ದೆಗಳಿಗೆ ಎಲ್ಲ ಅಭ್ಯರ್ಥಿಗಳಿಗೆ 1180, ಪಾವತಿ ವಿಧಾನ ಆನ್ಲೈನ್. ತಾಲೂಕು ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಎಲ್ಲ ಅಭ್ಯರ್ಥಿಗಳು ರು 944, ಪಾವತಿ ವಿಧಾನ ಆನ್ಲೈನ್. ಪಂಚಾಯತ್ ಪಶು ಸೇವಕ ಹುದ್ದೆಗಳಿಗೆ ಎಲ್ಲ ಅಭ್ಯರ್ಥಿಗಳು ರು 708, ಪಾವತಿ ವಿಧಾನ ಆನ್ಲೈನ್. ಮತ್ತು ಆಯ್ಕೆ ಪ್ರಕ್ರಿಯೆ ನೋಡುವುದಾದರೆ ಆನ್ಲೈನ್ ಪರೀಕ್ಷೆ ಮತ್ತು ಸಂದರ್ಶನ.
ಮತ್ತು ಸ್ನೇಹಿತರೆ, ಸಿಲೆಬಸ್ ನೋಡುವುದಾದರೆ Hindi maximum marks 8, number of question 8, English maximum marks 8, number of question 8, mathematics maximum marks 8, number of question 8, reasoning ability maximum marks 8, number of question 8, daily science maximum marks 8, number of question 8, basic principle of computer maximum marks 10, number of question 10. Total 30 ನಿಮಿಷ ಇರುತ್ತೆ ಮತ್ತೆ ಟೋಟಲ್ 50 ಮಾರ್ಕ್ಸಿನ ಕ್ವಶನ್ ಪೇಪರ್ ಆಗುತ್ತೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನೀವು ತಪ್ಪಾದ ಆನ್ಸರ್ ಹಾಕಿದ್ರೆ ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. No negative marking on wrong answer. ಮತ್ತು ಕೊನೆಯಲ್ಲಿ ಎಲ್ಲ ಸಿಲೆಬಸ್ ವಿವರಣೆಯೊಂದಿಗೆ ಹಾಕಿರುತ್ತೇನೆ, ಯಾವ್ಯಾವ ಸಬ್ಜೆಕ್ಟ್ ನಲ್ಲಿ ಏನೇನು ಬರುತ್ತೆ ಎಂದು. ಅದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ, ದಯವಿಟ್ಟು ಅದನ್ನ ಕೊನೆಯಲ್ಲಿ ನೋಡಿ. ಮತ್ತು ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 23-4-2025. ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 11 ಮೇ 2025. ಮತ್ತು ಸ್ನೇಹಿತರೆ, ಈ ಲಿಂಕ್ ಮೂಲಕ ನೀವು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರುತ್ತೇನೆ. ಮತ್ತು ಸ್ನೇಹಿತರೆ, ಇದು ವಿವರಣೆಯೊಂದಿಗೆ ಸಿಲೆಬಸ್ ಇದೆ. ಇದನ್ನು ನೀವು ಸ್ಕ್ರೀನ್ ಶಾಟ್ ಬೇಕಾದರೂ ತೆಗೆದುಕೊಳ್ಳಿ. ಯಾವ ಯಾವ ಸಬ್ಜೆಕ್ಟ್ ನಲ್ಲಿ ಏನು ಬರುತ್ತೆ ಎಂದು ವಿವರಣೆಯೊಂದಿಗೆ ಸಿಲೆಬಸ್ ಹಾಕಿದ್ದೇನೆ. ಹಾಗೂ ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.